ಆ ಪಂಚಪಾಂಡವರು ಯಾವಾಗ ಬರ್ತಾರೆ ಈ ಕ್ಷೇತ್ರದಲ್ಲಿ ಶಿವನು ಅಂತರ್ಧ್ಯಾನ ಅಂದ್ರೆ ಗುಪ್ತವಾಗಿರ್ತಾನೆ. ಅದಕ್ಕೆ ಈ ಕ್ಷೇತ್ರಕ್ಕೆ ಗುಪ್ತಕಾಶಿ ಅಂತ ಕರ್ಕೊಂಡ್ಬಂದ್ರು. ಇದು ಮನೆ, ಇದು ಮಣಿಕರ್ಣಿಕಾ ಕುಂಡು.
ಏನಿದು ಎರಡು ಕಡೆ? ಹಾ ಹಾ ಎರಡು ಹಾ ಹಾ ಹಾ
ಒಂದ್ ಪಕ್ಕದಲ್ಲಿ ಗಂಗಾ, ಗೋಮುಖದಿಂದ ಆನೆ ಮುಖಲಿಂದ ಯಮುನಾ.
ಹಾ ಹೋ
ಈ ಸ್ವಯಂ ಶಿವಲಿಂಗ ಕೆಳಗಡೆಯಿಂದ ಗುಪ್ತಧಾರ ಇದೆ.
ಓ ಹೋ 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 ಹಾ
ಯಾರಾದರೂ ಭಕ್ತರು ಇಲ್ಲಿ ಬಂದು ಶ್ರದ್ಧಾ ಭಕ್ತಿಯಲ್ಲಿ ಸ್ನಾನ ಮಾಡ್ಕೊಂಡು ಮಡಿಲಿಂದಲೇ ಪೂಜಾ ಅಭಿಷೇಕವನ್ನು ಅರ್ಪಿತ ಮಾಡಿ ಅವ್ರು ಮಾಡಿದ ಪಾಪ, ಯಾಕಂದ್ರೆ ಪ್ರತಿ ಜೀವಾತ್ಮನೂ ಪಾಪ ಮಾಡಿರ್ತಾನೆ.
ಹಾ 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 ಹಾ
ಕೆಲವೊಬ್ಬರಿಗೆ ಕೇದಾರನಾಥ ದರ್ಶನ ಆಗಲ್ಲ.
ಹಾ ಹಾ
ಅಲ್ಲಿ ಆಗ್ಲಿಲ್ಲ ಅಂದ್ರೂ ಕೆಲವರು ಭಕ್ತರು ಬಂದು ಇಲ್ಲಿ ದರ್ಶನ ಮಾಡಿದಾಗ ಸ್ವಯಂಭೂ ಕೇದಾರನಾಥ ದರ್ಶನದ ಆಗಿದೆ ಅನ್ನೋ ಅನುಭವ ಆನಂದ ಇಲ್ಲಿ ವ್ಯಕ್ತಪಡಿಸ್ತಾರೆ ಭಕ್ತರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಾವು ಉತ್ತರಾಖಂಡಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರೂ ಕೂಡ ಗೊತ್ತಿರಬಹುದು ಕೇದಾರನಾಥ ಯಾತ್ರೆ. ಸೊ ಕೇದಾರನಾಥ ಅಂತ ಹೇಳಿದ್ರೆ ಕೇವಲ ಒಂದು ದೇವಾಲಯದ ಯಾತ್ರೆ ಅಲ್ಲ, ಇಲ್ಲಿ ಪಂಚಕೇದಾರ ಯಾತ್ರೆಯನ್ನ ಮಾಡಬೇಕು ಅಂತ ಸುಮಾರು ಜನ ಹೇಳ್ತಾರೆ. ನಾವು ಇದು ಮೊದಲನೇ ದಿನ ಈಗ ಸದ್ಯಕ್ಕೆ ಗುಪ್ತಕಾಶಿಗೆ ಬಂದಿದ್ದೀವಿ. ನೀವು ಕೇದಾರನಾಥದ ಒಂದು ಚಿತ್ರಣವನ್ನು ತಗೊಂಡ್ರೆ ಐದು ಕಡೆ ನಾವು ಏನು ಪಂಚಕೇದಾರ ಅಂತ ಹೋಗ್ತೀವೋ ಐದು ಕಡೆ ಸೇಮ್ ಒಂದೇ ಸ್ಟ್ರಕ್ಚರ್ ಇರುತ್ತೆ, ಆದ್ರೆ ಒಳಗಡೆ ಇರುವಂತಹ ವಿಗ್ರಹಗಳು ಸ್ವಲ್ಪ ಬದಲಾವಣೆ ಆಗುತ್ತೆ. ಗುಪ್ತಕಾಶಿಯಲ್ಲಿ ಸದ್ಯಕ್ಕಿದ್ದೀನಿ. ಇಲ್ಲಿ ಶಿವಲಿಂಗ ಪೂಜಾರಿ ಅವರಿದ್ದಾರೆ, ಇವರೇ ಪ್ರಧಾನ ಅರ್ಚಕರು ಕೂಡ. ಇಲ್ಲಿ ನಮ್ಮ ಕನ್ನಡದವರು, ನಮಗದು ದೊಡ್ಡ ಹೆಮ್ಮೆ. ಈ ಕನ್ನಡದಲ್ಲಿ ಈ ಇನ್ಫಾರ್ಮೇಶನ್ ಕೊಡ್ತಿರೋದಕ್ಕೆ ನನಗೆ ಹೆಮ್ಮೆ ಆಗ್ತಿದೆ ಗುರುಗಳೇ. ನಮ್ಮ ವೀಕ್ಷಕರಿಗೆ ಮತ್ತೆ ಇಡೀ ಕರ್ನಾಟಕದ ಜನತೆಗೆ ಈ ಕೇದಾರನಾಥದ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನ ಕೊಡೋಣ ಅಂತಾನೆ ನಾವು ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ಗುಪ್ತಕಾಶಿ ಅಂತ ಹೇಳಿದ್ರೆ ಏನಿದು, ಇದರ ಐತಿಹ್ಯ ಏನು, ಹಿನ್ನೆಲೆ ಏನು, ಇದ್ರ ಬಗ್ಗೆ ಒಂದು ವಿವರಣೆಯನ್ನು ಕೊಡ್ಬೋದಾ ಅಂತ.
ಕಂಠೇಯಸ್ಯ ವಿರಾಜತೆ ಹಿ ಗರಲಂ ಗಂಗಾಜಲಂ ಮಸ್ತಕೆ ವಾಮಾಂಗೆ ಗಿರಿರಾಜ ರಾಜತನಯ ಜಾಯಾ ಭವಾನಿ ಸತಿ ನಂದಿ ಸ್ಕಂದ ಗಣಾದಿನಾಥ ಸಹಿತ ಶ್ರೀ ಕೇದಾರನಾಥ ಪ್ರಭು ಕೇದಾರಾಂಚಲ ಸಂಸ್ಥಿತೋ ಸತತಂ ಪೂರ್ಯಾ ಸದಾ ಮಂಗಲಂ ಪೂರ್ಯಾ ಸದಾ ಮಂಗಲಂ. ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಕೇದಾರೇಶ್ವರ ಒಂದು ಜ್ಯೋತಿರ್ಲಿಂಗ. ಅದರಲ್ಲಿ ವಿಶೇಷವಾಗಿ ಈ ಕ್ಷೇತ್ರ ಏನಿದೆ ಗುಪ್ತಕಾಶಿ. ಯಾಕೆಂದ್ರೆ ಈ ನಮ್ಮ ಭಾರತ ದೇಶದಲ್ಲಿ ಮೂರು ಕಾಶಿ, ಬನಾರಸ್ ಕಾಶಿ, ಎರಡನೇದು ಉತ್ತರ ಕಾಶಿ, ಇದು ಮೂರನೇದು ಗುಪ್ತಕಾಶಿ. ಈ ಕ್ಷೇತ್ರ ಗುಪ್ತಕಾಶಿ ಅಂತ ಎದಕ್ಕೆ ಕರ್ಕೊಂಡ್ಬಂದ್ರು ಅಂದ್ರೆ ಈ ಕ್ಷೇತ್ರದಲ್ಲಿ ಪಂಚಪಾಂಡವರಿಗೆ ಮಹಾಭಾರತ ಕೂರ್ ಕುರುಕ್ಷೇತ್ರದ ಯುದ್ಧದ ನಂತರ ಪಂಚಪಾಂಡವರಿಗೆ ಬ್ರಹ್ಮಹತ್ಯ, ಗುರುಹತ್ಯ, ಗೋತ್ರಹತ್ಯದ ಶಾಪವಾಗ್ತದೆ. ಶಾಪ ವಿಮೋಚನೆ ಸಲುವಾಗಿ, ಪಾಪದ ನಿವಾರಣದ ಸಲುವಾಗಿ ಶಿವನ ದರ್ಶನಕ್ಕೆ ಬರ್ತಾರೆ ಈ ಕ್ಷೇತ್ರದಲ್ಲಿ. ಆದರೂ ಬನಾರಸ್ ಕಾಶಿಲಿಂದ ಉತ್ತರ ಕಾಶಿ, ಉತ್ತರ ಕಾಶಿಲಿಂದ ಈ ಕ್ಷೇತ್ರ ಗುಪ್ತ ಕಾಶಿ, ಈ ಕ್ಷೇತ್ರದಲ್ಲಿ ಬಂದ ಬರ್ತಾರೆ ದರ್ಶನ ಸಲುವಾಗಿ. ಯಾಕಂದ್ರೆ ಶಿವನ ದರ್ಶನ ಯಾವಾಗಿನ ತನಕ ಅವರಿಗೆ ದರ್ಶನ ಶಿವನ ದರ್ಶನ ಆಗಲ್ದಿತ್ತು, ಆವಾಗಿಂದ ಪಾಪದಿಂದ ವಿಮೋಚನೆಯಿಂದ ಮುಕ್ತಿ ಸಿಗಲಕ್ಕೆ ಸಾಧ್ಯ ಇದ್ದಿಲ್ಲ. ಅದಕ್ಕೆ ಶಿವನ ದರ್ಶನ ಸಲುವಾಗಿ ದರ್ಶನ ಸ್ಪರ್ಶನ ಶಿವ, ಯಾವಾಗಿನ ತನಕ ಶಿವನ ದರ್ಶನ ಸ್ಪರ್ಶನ ಆಗಲು ಆವಾಗಿನ ತನಕ ಅವ್ರು ಮೋಕ್ಷ ಮುಕ್ತಿ ಪ್ರಾಪ್ತ ಇದ್ದಿಲ್ಲ ಪಂಚಪಾಂಡವರು. ಅವಾಗ ಈ ಕ್ಷೇತ್ರಕ್ಕೆ ಬನಾರಸ್ ಕಾಶಿಯಿಂದ ಉತ್ತರ ಕಾಶಿ, ಉತ್ತರ ಕಾಶಿಯಿಂದ ಈ ಕ್ಷೇತ್ರಕ್ಕೆ ಬರ್ತಾರೆ, ವಿಶ್ವನಾಥ ಕ್ಷೇತ್ರಕ್ಕೆ. ಈ ಕ್ಷೇತ್ರ ಕಾಶಿ ವಿಶ್ವನಾಥನ ದರ್ಶನ ಇದೆ ಈ ಕ್ಷೇತ್ರದಲ್ಲಿನೂ. ಆದ್ರೆ ಶಿವನು ಈ ಕ್ಷೇತ್ರದಲ್ಲಿ ಆ ಪಂಚಪಾಂಡವರು ಯಾವಾಗ ಬರ್ತಾರೆ ಈ ಕ್ಷೇತ್ರದಲ್ಲಿ ಶಿವನು ಅಂತರ್ಧ್ಯಾನ ಅಂದ್ರೆ ಗುಪ್ತವಾಗಿರ್ತಾನೆ. ಅದಕ್ಕೆ ಈ ಕ್ಷೇತ್ರಕ್ಕೆ ಗುಪ್ತ ಕಾಶಿ ಅಂತ ಕರ್ಕೊಂಡ್ಬಂದ್ರು.
ಓಕೆ.
ಎಲ್ಲಿ ಶಿವನಿರ್ತಾನೋ ಅಲ್ಲಿ ಶಕ್ತಿ ಮಾತಾ ಪಾರ್ವತಿ. ಅದಕ್ಕೆ ಶಿವನಿಗೆ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಗೆ ಬಿಟ್ಟು ಶಿವನಿಲ್ಲ. ಅದಕ್ಕೆ ಹೇಳ್ತಾರೆ ವಾಗರ್ತ ವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಹಿ ಜಗತ ಪಿತರ ಒಂದೇ ಪಾರ್ವತಿ ಪರಮೇಶ್ವರ. ಜಗತ್ತಿಯೋಗನೊಬ್ಬ ಮಾತಾ ಪಾರ್ವತಿ, ಪಿತಾ ಪರಮೇಶ್ವರ. ಅದಕ್ಕೆ ಹೇಳ್ತಾರೆ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಕಲಾ ತ್ವಮೇವ ತ್ವಮೇವ ವಿದ್ಯಂ ದೃಢಂತಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಸರ್ವಸ್ವ. ಅದಕ್ಕೆ ಹೇಳ್ತಾರೆ ಲಿಂಗ ಮಧ್ಯೆ ಜಗತ್ಸರಂ ಸೃಷ್ಟಿಕರ್ತನೆ ಪರಮಪಿತ ಪರಮೇಶ್ವರನು. ಅವನ ದರ್ಶನ ಮಾಡಿದ್ರು ಮೂವತ್ಮೂರು ಕೋಟಿ ದೇವತೆಗಳು ಮಾಡಿದಷ್ಟು ಪುಣ್ಯ ಫಲ ನಿಮಗೆ ಪ್ರಾಪ್ತವಾಗುತ್ತೆ. ಅದಕ್ಕೆ ಶಿವನಲ್ಲಿ ಗುಪ್ತವಾಗಿರ್ತಾನೆ. ಆದರೆ ಮಾತಾ ಪಾರ್ವತಿ ಕೃಪೆಲಿಂದು ಪಂಚಪಾಂಡವರು ಮಾತಾ ಪಾರ್ವತಿ ಧ್ಯಾನ ಸ್ಮರಣೆ ಚಿಂತನ ಪಾರ್ವತಿ ಮಾಡಿದಾಗ ಪಾರ್ವತಿ ಮಮತಾಮಯ. ಅವಾಗ ಮಾತಾ ಪಾರ್ವತಿ ಕೃಪೆಲಿಂದು ಶಿವನು ಅರ್ಧನಾರೀಶ್ವರ ಸ್ವರೂಪದ ದರ್ಶನ ಕೊಡ್ತಾನೆ.
ಈ ಹಾ ಈಗ ಈ ಪಂಚಕೇದಾರಕ್ಕೂ ಗುಪ್ತಕಾಶಿಗೂ ಏನ್ ಸಂಬಂಧ ಇದೆ ಗುರು?
ಆದ ಶಿವನು ಆದ ಪಾರ್ವತಿ ಸ್ವರೂಪದಲ್ಲಿ. ಇದು ಗುಪ್ತಕಾಶಿ ಮುಖ್ಯ ಪಡಾವಿದೆ.
ಓಕೆ.
ಯಾವಾಗ ಪಂಚಪಾಂಡವರು ಯಾವಾಗ ಈ ಹಿಮಾಲಯದ ದರ್ಶನ ಶಿವನ ದರ್ಶನ ಸಲುವಾಗಿ ಬರ್ತಾರಲ್ವೋ ಇಲ್ಲಿಂದೇ ಯಾತ್ರಾ ಪ್ರಾರಂಭ ಮಾಡಿದ್ರು ಅವರು ಪಂಚಪಾಂಡವರು.
ಹಾ ಹಾ ಓಕೆ ಓಕೆ
ಬನಾರಸ್ ಕಾಶಿ ಉತ್ತರ ಕಾಶಿಗೆ ಬಂದ್ರು, ಅಲ್ಲಿನೂ ಶಿವನ ದರ್ಶನ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲಿನೂ ಬಂದ್ರು, ಇಲ್ಲಿನೂ ಶಿವನು ಗುಪ್ತವಾಗಿರ್ತಾನೆ. ಅದಕ್ಕೆ ಗುಪ್ತ ಕಾಶಿ ಅಂತ ಕರ್ಕೊಂಡ್ ಬಂದ್ರು.
ಓಕೆ.
ಆಮೇಲೆ ಮಾತಾ ಪಾರ್ವತಿ ಕೃಪೆಲಿಂದು ಅರ್ಧನಾರೀಶ್ವರ ಸ್ವರೂಪದಲ್ಲಿ ಶಿವನು ಕೊಟ್ಟರು. ಈ ಕಡೆ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅರ್ಧನಾರೀಶ್ವರ ದೇವಸ್ಥಾನ.
ಹಾ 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 ಹಾ
ಇದೇನು ಮೇನ್ ದೇವಸ್ಥಾನ ಇದೆ ಕಾಶಿ ವಿಶ್ವನಾಥ, ಸ್ವಯಂಭೂ ಶಿವಲಿಂಗ್ ಕಾಶಿ ವಿಶ್ವನಾಥ.
ಓಕೆ. ಹಾ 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 ಹಾ
ಹಿಂದಗಡೆ ಮಾತಾ ಅನ್ನಪೂರ್ಣೇಶ್ವರಿ ಸ್ವಯಂ ಇಲ್ಲಿ ಹೊರಗಡೆ ಕುಂಡಿದಿಲ್ಲ ಮಣಿಕರ್ಣಿಕಾ ಕುಂಡು.
ಇದು ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕಿತ್ತು.
ಒಂದ್ ಇದು ಮನಿ ಇದು ಮಣಿಕರ್ಣಿಕಾ ಕುಂಡು.
ಏನಿದು ಎರಡು ಕಡೆ? ಹಾ ಹಾ ಎರಡು ಹಾ ಹಾ ಹಾ
ಒಂದ್ ಪಕ್ಕದಲ್ಲಿ ಗಂಗಾ ಗೋಮುಖದಲ್ಲಿಂದು, ಆನೆ ಮುಖಲಿಂದು ಯಮುನಾ. ಈ ಸ್ವಯಂ ಶಿವಲಿಂಗ ಕೆಳಗಡೆಯಿಂದ ಗುಪ್ತಧಾರ ಇದೆ.
ಹೋ ಓ ಹೋ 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 ಹಾ
ಯಾರಾದರೂ ಭಕ್ತರು ಇಲ್ಲಿ ಬಂದು ಶ್ರದ್ಧಾ ಭಕ್ತಿಯಿಂದ ಸ್ನಾನ ಮಾಡ್ಕೊಂಡು ಮಡಿಲಿಂದ ಪೂಜಾ ಅಭಿಷೇಕವನ್ನು ಅರ್ಪಿತ ಮಾಡಿ ಅವ್ರು ಮಾಡಿದ ಪಾಪಗಳು, ಯಾಕಂದ್ರೆ ಪ್ರತಿ ಜೀವಾತ್ಮನೂ ಪಾಪ ಮಾಡಿರ್ತಾನೆ.
ಹಾ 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 ಹೌದು.
ಅದಕ್ಕೆ ಹೇಳ್ತಾರೆ ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯ ಕ್ಷೇತ್ರೇ ವಿನಶ್ಯತೆ.
ಹ್ಮ್ ಹ್ಮ್
ಬೇರೆ ಸ್ಥಳದಲ್ಲಿ ಮಾಡಿದ ತಿಳಿದು ತಿಳಿಯದ ಮಾಡಿದ ಪಾಪಗಳು ಎಲ್ಲವನ್ನು ಈ ಕ್ಷೇತ್ರಕ್ಕೆ ಬಂದು ಭಕ್ತಿ.
ಓಹೋ.
ಅದಕ್ಕೆ ಶಿವನು ಹೇಗೆ ಹೇಳ್ತಾರೆ, ನಾದ ಪ್ರಿಯನು ಇದೆ, ವೇದ ಪ್ರಿಯನೂ ಇದೆ, ಭಕ್ತಿ ಪ್ರಿಯನು, ಜಲಪ್ರಿಯನು ಇದೆ.
ಹಾ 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 ಓಕೆ ಓಕೆ ಎಸ್ ಹಾ ಹಾ
ಅದಕ್ಕೆ ಹೆಚ್ಚಾಗಿ ನಮ್ಮ ಭಕ್ತಿ ಭಾವದಿಂದ ಯಾರು ಬರ್ತಾರೋ ಪರಿಪೂರ್ಣವಾಗಿ ಶಿವನು ಕೃಪಾ ಕಟಾಕ್ಷ ಮಾಡ್ತಾನೆ ಇಲ್ಲಿ.
ಹಾ ಹಾ
ಅದಕ್ಕೆ ಪಂಚಮಡಲಿ ಮುಖ್ಯ ಪಡಾವು ಇಲ್ಲಿ ಬಂದು ದರ್ಶನ ಧ್ಯಾನವನ್ನು ಮಾಡ್ಕೊಂಡು ಅರ್ಧ ಭೋಲೆನಾಥನು ಇಲ್ಲಿ ಗುಪ್ತವಾಗಿರ್ತಾನೆ, ಆದರೂ ಪರವಾಗಿಲ್ಲ.
ಇಲ್ಲಿ
ಇಲ್ಲಿ ಶಿವನು ಆದ ದರ್ಶನ ಕೊಡ್ಲಿಲ್ಲ ಅಂದ್ರೂ ಮಾತಾ ಪಾರ್ವತಿ ಕೃಪೆಯಿಂದ ಅರ್ಧನಾರೀಶ್ವರ ಸ್ವರೂಪದ ದರ್ಶನ ಕೊಡ್ತಾನೆ.
ಹಾ ಓಕೆ.
ಪಕ್ಕದಲ್ಲಿ ಹೋದ್ರೆ ಅರ್ಧನಾರೀಶ್ವರ ದರ್ಶನ ಇಲ್ಲಿಂದೇ ಮುಂದೆ ಹೋಗ್ತಾರ.
ಹಾ ಹಾ
ಅವಾಗ ಪಂಚ ಕೇದಾರದಲ್ಲಿ ದರ್ಶನ ಕೊಟ್ಟರೆ ಶಿವನು ಅದೇ ಪಂಚ ಕೇದಾರನ ಕರ್ಕೊಂಡ್ ಬರ್ತಾರೆ ಶಿವನೇ.
ಒಂದು ಮಾತಿದೆ, ನಾವು ಪಂಚಕೇದಾರ ಯಾತ್ರೆಯನ್ನ ಮಾಡ್ಬೇಕಾದ್ರೆ ಇಲ್ಲಿಂದ ಶುರು ಮಾಡಿದ್ರೆ ಒಳ್ಳೇದು ಅಂತ ಹೇಳೋದನ್ನ ಕೇಳಿದೆ, ಯಾಕದು ಅಂತ?
ಇದು ಒಂದು ಪರಂಪರೆ ಇರ್ತದೆ.
ಹ್ಮ್ ಹ್ಮ್
ಈಗ ನೀವೇನು ಮಾಡ್ತೀವಿ ನಾವು ಅದೇ ಮಾಡ್ತೀವಿ.
ಹ್ಮ್
ಹಾಗೆ ಪಂಚಪಾಂಡವರು ಇಲ್ಲಿಂದೇ ಮುಂದೆ ಪ್ರಾರಂಭ ಮಾಡಿದಾರೆ.
ಹ್ಮ್
ಪಂಚಪಾಂಡವರು ಇಲ್ಲಿಂದೇ ಪ್ರಾರಂಭ ಮಾಡಿದ ಪಂಚಕೇದಾರ ಯಾತ್ರಾ.
ಹಾ ಓಕೆ ಓಕೆ
ಇಲ್ಲಿಂದ ಮುಂದೆ ಹೋಗ್ತಾರೆ ಹಿಮಾಲಯದಲ್ಲಿ.
ಹಾ ಹಾ ಹಾ
ಹಿಮಾಲಯದ ಹೋದ್ಮೇಲೆ ಶಿವನು ಸ್ವಯಂಭೂ, ಶಿವನಿಗೆ ಪಂಚಮುಖಗಳು, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ, ಹಾಗೆ ಐದು ಮುಖಗಳಿದೆ.
ಹಾ ಹಾ
ಶಿವನು ಐದು ಕ್ಷೇತ್ರದಲ್ಲಿ ಐದು ಶಕ್ತಿ ಸ್ವರೂಪದ ದರ್ಶನ ಕೊಡ್ತಾರೆ. ಶಿವನು ಹಿಮಾಲಯದ ಪಶು ರೂಪದಲ್ಲಿ ಎಲ್ಲ ಪಶು, ಶಿವನ ಪಂಚಪಾಂಡವರಿಗೆ ಗೊತ್ತಾಗಲ್ಲ.
ಹಾ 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 ಓಕೆ
ಶಿವನು ಎಲ್ಲ ಪಶುವಲ್ಲಿ ಶಿವನು ಯಾರಾದ್ರೂ ಗೊತ್ತಿರೋ ಸಾಧ್ಯ ಇಲ್ಲ.
ಹಾ ಹಾ
ಅವಾಗ ಭೀಮನು ತನ್ನ ಉಗ್ರ ರೂಪ ತಗೊಂಡು ಮೇರು ಸುಮೇರು ಪರ್ವತ ಮೇಲೆ ನಿಂತು ಎಲ್ಲ ಪಶುಗಳನ್ನು ಕೆಳಗಿಂದ ಹೊಡೆಸ್ಬಿಡ್ತಾನೆ.
ಹಾ ಓಕೆ
ಅವಾಗ ಶಿವನು ಸೃಷ್ಟಿಕರ್ತ, ಪರಮಪಿತ ಪರಮೇಶ್ವರ, ಅವ್ರ ಕೆಳಗಿಂದ ಹೋಗಿ ಹೋಗ್ತಾನೆ.
ಹಾ ಹಾ
ಅವಾಗ ಬೇರೆ ದಾರಿಯಲ್ಲಿ ಹೋಗ್ತಿರ್ತಾರೆ, ಅವ್ರಿಗೆ ದರ್ಶನ ಕೊಡಬಾರ್ದು ಅಂತ. ಅವಾಗ ಇವ್ರಿಗೆ ಗೊತ್ತಾಗ್ತದೆ ಶಿವನು ಅವನೇ.
ಓಕೆ ಹಾ ಹಾ ಹಾ
ದರ್ಶನ ಸ್ಪರ್ಶನಷ್ಟೇ, ಹಣೆಯನ್ನು ಎಲ್ಲಿ ಯಾವಾಗ ಸ್ಪರ್ಶ ಆಗಲ್ಲೋ ಅವಾಗ ಮೋಕ್ಷ ಮುಕ್ತಿ ಪ್ರಾಪ್ತಿ ಇದ್ದಿಲ್ಲ. ಅವಾಗ ಹೋಗಿ ಹಿಂದೆ ಶಿವನು ಅವರೇ ಅಂದ್ ಹಿಡಿಯೋಕೆ ಹೋಗ್ತಾರೆ.
ಓಕೆ
ಅವಾಗ ಶಿವನು ಏನ್ ಮಾಡ್ತಾರೆ, ಮುಖಭಾಗ ಜಮೀನು ಕೇದಾರ, ಕೇದಾರ ಅಂದ್ರೆ ಕೆ ಅಂದ್ರೆ ಸ್ವರ್ಗ, ದಾರ ಅಂದ್ರೆ ಬಾಗಿಲು, ಸ್ವರ್ಗದ ಬಾಗಿಲು ಕೇದಾರ.
ಹಾ ಹಾ ಓಕೆ ಹಾ ಹಾ
ಕೆ ಅಂದ್ರೆ ದಲಿದ್ರ ಅಂದ್ರೆ ಮೆತ್ತಗಿನ ನೆಲ ಇರ್ತದಲ್ಲ, ಅವಾಗ ಶಿವನು ಮುಖಭಾಗ ಕೆಳಗೆ ಹಾಕಿಬಿಡ್ತಾನೆ.
ಓಕೆ
ಶಿವನ ಶಕ್ತಿ ಮುಂದೆ ಏನು ಅದು ಇದು ಇದ್ದಿಲ್ಲ, ಆದ್ರೂ ಹೇಳ್ತಾರೆ.
ಹಾ ಹಾ ಓಕೆ
ಅವಾಗ ಶಿವ ಮುಖಭಾಗ ಕೆಳಗೆ ಹಾಕಿಬಿಡ್ತಾರೆ. ಅಗ್ರಭಾಗ ಪಶುಪತಿನಾಥ ನೇಪಾಳದಲ್ಲಿ.
ಹಾ ಹಾ
ಯಾಕ ಶಿವನು ಇಲ್ಲಿ ಪಶು ರೂಪದಲ್ಲಿ ಬಂದಿದ್ದಕ್ಕೆ ಪಶುವಿನೊಬ್ಬ ನಾಥ ಪಶುಪತಿನಾಥ, ಪಶುಪತಿನಾಥ ಉಗ್ರ ರೂಪ ನೇಪಾಳದಲ್ಲಿ ದರ್ಶನ ಕೊಟ್ಟಿದ್ದು.
ಹಾ ಹಾ ಓಕೆ
ಇಲ್ಲಿ ಉಳಿದ ಭಾಗನೇ ಶೇಷ ಭಾಗ, ಪೃಷ್ಠ ಭಾಗನ ಬೆನ್ನಿನ ಸ್ಥಾನ.
ಹಾ ಹಾ
ಅದಕ್ಕೆ ಅಲ್ಲಿ ಪಂಚಪಾಂಡರು ಶಿವನಿಗೆ ಸ್ವಯಂ ಅಲ್ಲಿ ಬೆಣ್ಣೆ ಹಚ್ಚಿ ಸ್ವಯಂ ಸೇವೆ ಮಾಡಿದ್ರು.
ಹಾ ಹಾ
ಮಾಡಿದ ಪಾಪಗಳೆಲ್ಲವನ್ನು ಕಳ್ಕೊಂಡ್ಬಿಟ್ರೆ ಒಂದನೇ ಕೇದಾರದಲ್ಲಿ. ಎರಡನೇ ಕೇದಾರದಲ್ಲಿ ಮಧುಮೇಶ್ವರದಲ್ಲಿ ಮಧ್ಯಭಾಗ ಅಲ್ಲಿ ನಾಭಿ ಸ್ವರೂಪದಲ್ಲಿ ದರ್ಶನ ಕೊಟ್ಟ ಶಿವನು.
ಹಾ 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 ಹಾ
ತೃತೀಯ ತುಂಗನಾಥದಲ್ಲಿ ಹೃದಯ ಮತ್ತು ಭುಜ, ರುದ್ರನಾಥದಲ್ಲಿ ನೇತ್ರ ಮುಖಮಂಡಲ, ಕಲ್ಪೇಶ್ವರದಲ್ಲಿ ಜಟ.
ಓಕೆ ಓಕೆ ಹ್ಮ್ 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 ಓಕೆ ಓಕೆ ಹಾ ಹಾ ಓಹೋ ಓಕೆ
ಕೇದಾರಂ ಮಧ್ಯಮಂ ತುಂಗಂ ತಥಾ ರುದ್ರಾಲಯಂ ಪ್ರಿಯಂ ಕಲ್ಪಕಂಚ ಮಹಾದೇವಿ ಸರ್ವ ಪಾಪ ಪ್ರಣಾಶನಂ.
ಹಾ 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 ಹಾ
ಯಾರಾದ್ರೂ ಐದು ಕ್ಷೇತ್ರದ ದರ್ಶನ ಮಾಡ್ತಾರೋ ತಿಳಿದು ತಿಳಿಲಾರ್ದ ಮಾಡಿದ ಪಾಪಗಳೆಲ್ಲವೂ ಎಲ್ಲ ತೊಳೆದು ಹೋಗ್ತಾರೆ.
ಹಾ ಹಾ
ಯಾವ ಕ್ಷೇತ್ರದಲ್ಲಿ? ಕಾಶಿ ಕ್ಷೇತ್ರದಲ್ಲಿ ಬಂದು ಸಾಕ್ಷಾತ್ ಕಾಶಿ ವಿಶ್ವನಾಥ ದರ್ಶನ, ಮಾತಾ ಅನ್ನಪೂರ್ಣೇಶ್ವರಿ ದರ್ಶನ, ಮತ್ತು ಇಲ್ಲಿ ಸ್ವಯಂ ಗಂಗಾ ಯಮುನ ದರ್ಶನ ಮಾಡ್ಕೊಂಡು ಪುನೀತರಾಗ್ತಾರೆ.
ಹ್ಮ್ ಹ್ಮ್
ಇಲ್ಲಿ ತಿಳಿದು ತಿಳಿದ ಮಾಡಿದ ಪಾಪಗಳೆಲ್ಲವನ್ನು ತೊಳೆದು ಜೀವಾತ್ಮ ಧನ್ಯನಾಗಿರ್ತಾನೆ.
ಓಕೆ ಹಾ
ಪಂಚಪಾಂಡವ್ರ ಕಾರ್ಯಕಾಲದಲ್ಲಿ ಎಲ್ಲ ಪಂಚ ಕೇದಾರಗಳ ದೇವಸ್ಥಾನ ಆಗಲಿ, ಕಾಶಿ ವಿಶ್ವನಾಥ ದೇವಸ್ಥಾನ ಆಗಲಿ, ಇಲ್ಲಿ ಹಿಮಾಲಯದ ಎಷ್ಟು ಉತ್ತರಾಖಂಡ ದೇವಭೂಮಿ ಇದೆ, ಇದು ದೇವಭೂಮಿ ಎಷ್ಟು ದೇವಸ್ಥಾನಗಳಿದೆ ಒಂದೇ ಮಾಡೋದಿದೆ ಅಂತ ಹೇಳ್ತಾರೆ.
ಹಾ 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 ದ್ವಾರಪಾಲಕರ ಮುಖನೇ ಒಂಥರ ಕಾಣುತ್ತಿದೆ, ಅಂದ್ರೆ ಪೂರ್ತಿ ದ್ವಾರಪಾಲಕರ ಸ್ಟ್ರಕ್ಚರ್ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಅದು ಇತಿಹಾಸ ಇದೆ, ಏನಿದೆ ಮೊದಲಿನ ಇತಿಹಾಸ ಇದೆ ದ್ವಾರಪಾಲಕರದು.
ಅದಕ್ಕೇನಾದ್ರೂ ಇತಿಹಾಸ ಆತರ? ಹಾ ಹಾ ಹಾ
ಅಲ್ಲಿ ಉಕ್ಕಿಮಠದಲ್ಲಿ ಏನಿದೆ ಬ್ರಹ್ಮ ವಿಷ್ಣು ಇದೆ ಇಲ್ಲಿ.
ಓಕೆ ಓಕೆ
ಇಲ್ಲಿ ಸ್ವಯಂ ಇಲ್ಲಿ ದ್ವಾರಪಾಲಕ ಇದೆ, ಏನಿದೆ ಇತಿಹಾಸದಲ್ಲಿ ಏನು ಆಗಲ್ಲ.
ಹಾ ಹಾ
ಅಲ್ಲಿ ಒಂದು ಸ್ವಯಂ ಅಲ್ಲಿ ಮೂರ್ತಿ ಸ್ಪಷ್ಟೀಕರಣ ಕಾಣ್ತದೆ ಒಂದು ಬ್ರಹ್ಮ ವಿಷ್ಣು ಸ್ವಯಂ ಹೇಳ್ಬೋದು. ಇಲ್ಲಿ ಏನು ಚಿನ್ನ ಗೊತ್ತಾಗಲಿಕ್ಕೆ ಏನು ಹೇಳಕ್ ಸಾಧ್ಯನೇ ಇಲ್ಲ ಇಲ್ಲಿ ದ್ವಾರಪಾಲಕರು.
ಒಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡಿಗರಿಗೂ ಮತ್ತೆ ಪುರಾಣಕ್ಕೂ ಒಂದು ಸಂಬಂಧ ಇದೆ. ಕನ್ನಡದವರೇ ಇಲ್ಲಿ ಪೂಜೆ ಮಾಡಬೇಕು ಅನ್ನುವಂತ ಒಂದು.
ಕನ್ನಡದವರಂದು ಇಲ್ಲ ಏನಿಲ್ಲ, ಇದು ಮಹಾ ಇದು ಇದು ದಕ್ಷಿಣ ಭಾರತದ ಶುದ್ಧ ವೀರ ಜಂಗಮನಲ್ಲಿ ಪ್ರಧಾನ ಅರ್ಚಕರು ಇಲ್ಲಿ.
ಹಾ
ಇದು ಯುಗಗಳಿಂದ ಪರಂಪರೆ ಇದೆ.
ಓಕೆ ಓಕೆ ಹಾ ಹಾ ಓಕೆ ಹಾ ಹಾ
ನಮ್ಮ ಶೈವ ಪರಂಪರೆಯಲ್ಲಿ ಪಂಚಪೀಠಗಳಿದೆ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ, ಐ ಐದು ಪೀಠಗಳಿದೆಯಲ್ಲ.
ಹಾ ಹಾ
ಐದು ಪೀಠದಲ್ಲಿ ಮೂರನೇ ಪೀಠನೇ ಹಿಮವತ್ ಕೇದಾರ ವೈರಾಗ್ಯ ಪೀಠ. ಏನು ಉಕ್ಕಿ ಮಠ ಇದೆಯಲ್ಲ, ಈಗ ಉಷಾ ಮಠ ಅಂತ ಕರ್ಕೊ ಬರ್ತಾರ.
ಹಾ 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 ಹಾ
ಆ ಉಷಾ ಮಠಕ್ಕೆ ಮುಂಚೆಗೆ ಹಿಮವತ್ ಕೇದಾರ ವೈರಾಗ್ಯ ಪೀಠದ ಹೆಸರು.
ಹಾ ಹಾ
ಅವಾಗ ಮೇಲೆ ಉಷಾದೇವಿನ ಕಟ್ಸ್ಕೊಟ್ಟಿದ್ದಕ್ಕೂ ಆ ಮಠದ ಹೆಸರೇ ಉಷಾ ಮಠ ಅಂತ ಪ್ರಸಿದ್ಧವಾಗಿದೆ.
ಈಗ ಇಲ್ಲಿ ಪೂಜೆ ಮಾಡೋರು ಕನ್ನಡಿಗರೇ ಅಲ್ವಾ?
ಇಲ್ಲಿ ದಕ್ಷಿಣ ಭಾರತದ ಶುದ್ಧ ದಕ್ಷಿಣ ಭಾರತ ಇರ್ತಾರೆ, ಕರ್ನಾಟಕ ಏನಿಲ್ಲ, ತೆಲಂಗಾಣದ ಇರ್ಬೋದು, ಮಹಾರಾಷ್ಟ್ರದ ಇರ್ಬೋದು, ಕರ್ನಾಟಕದ ಇರ್ಬೋದು, ಆ ದಕ್ಷಿಣ ಭಾರತ ಅಂದ್ರೆ ಹೆಚ್ಚು ಮಟ್ಟಿಗೆ ಕರ್ನಾಟಕದ ಆದ ಕಾರಣ ಕರ್ನಾಟಕದ ಒಂದು ಪ್ರಸಿದ್ಧಿ ಆಗಿದೆ ಅಷ್ಟೇ.
ಹಾ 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 ನೋಡಿ ವೀಕ್ಷಕರೇ, ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಇಲ್ಲಿಗೆ ಬಂದ್ರೆ ಕನ್ನಡಿಗರು ಸಿಗ್ತಾರೆ, ಕನ್ನಡಿಗರೇ ಪೂಜೆ ಮಾಡೋರು ಸಿಗ್ತಾರೆ. ನಾವು ಅತ್ಯಂತ ಆತ್ಮೀಯವಾಗಿ, ನಾವು ಕರ್ನಾಟಕದಲ್ಲಿ ಏನ್ ದೇವಾಲಯಗಳಿಗೆ ಹೋದ್ರೆ ಆತ್ಮೀಯವಾಗಿ ಇರ್ತೀವಿ, ಅದಕ್ಕಿಂತನೂ ಜಾಸ್ತಿ ಆತ್ಮೀಯತೆಯಿಂದ ಇಲ್ಲಿ ನಮ್ಮನ್ನ ಇವರು ನೋಡ್ಕೊಂತಾರೆ. ಒಳಗಡೆ ದರ್ಶನ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ, ಲಿಂಗವನ್ನ ಮುಟ್ಟಿ ನಾವೇ ನೀರೆರೆದು ಪೂಜೆಯನ್ನ ಮಾಡಬಹುದು. ಲಿಂಗದ ಆಕಾರ ಯಾವ ರೀತಿ ಇರುತ್ತೆ ಅನ್ನೋದನ್ನ ಒಮ್ಮೆ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಕೇದಾರನಾಥ ಇದು ವಿಶ್ವನಾಥ ಲಿಂಗ ಏನಿದೆ ಇಲ್ಲಿ ಸಾಕ್ಷಾತ್ ಕೇದಾರನಾಥ ಸ್ವಯಂಭೂ ಶಿವಲಿಂಗ ಹೇಗಿದೆ ಅದೇ ಆಕಾರದಲ್ಲಿ ಶಬ್ದದಲ್ಲಿ ಇಲ್ಲಿ ಸ್ವಯಂಭೂ ಇಲ್ಲಿ ದರ್ಶನ.
ಹಾ ಹಾ
ಕೆಲವೊಬ್ಬರಿಗೆ ಕೇದಾರನಾಥ ದರ್ಶನ ಆಗಲ್ಲ, ಅಲ್ಲಿ ಆಗ್ಲಿಲ್ಲ ಅಂದ್ರೂ ಕೆಲವರು ಭಕ್ತರು ಬಂದು ಇಲ್ಲಿ ದರ್ಶನ ಮಾಡಿದಾಗ ಸ್ವಯಂಭೂ ಕೇದಾರನಾಥ ದರ್ಶನದ ಆಗಿದೆ ಅನ್ನೋ ಅನುಭವ ಆನಂದ ಇಲ್ಲಿ ವ್ಯಕ್ತಪಡಿಸ್ತಾರೆ ಭಕ್ತರು.
ಹಾ ಹಾ ವಾ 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 ಒಂದು ಹಾ ಹೇಳಿ ಹೇಳಿ.
ಇಲ್ಲಿ ಬೆಳಗ್ಗೆ ಪ್ರಾತಃ ಕಾಲ ನಾಲ್ಕೂವರೆ ಐದು ಗಂಟೆಗೆ ಬಾಲ್ಭೋಗ ಸ್ವಯಂಭೂ ಅಭಿಷೇಕ ಮಾಡಿ ಬಾಲ್ಭೋಗ ಹಚ್ಚಿ ಅವಾಗ ಭಕ್ತರ ಸಲುವಾಗಿ ಪ್ರಾರಂಭ ಆಗ್ತದೆ ದರ್ಶನ ಇಲ್ಲಿ.
ಹಾ ಹ್ಮ್ ಓ ಹೋ ಹೋ ಹೋ
ಮತ್ತೆ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಹೆಚ್ಚು ಕಡಿಮೆ ಸಮಯದಲ್ಲಿ ಕ್ಲೀನ್ ಎಲ್ಲವನ್ನು ಸ್ವಚ್ಛತೆ ಪಡಿಸ್ಕೊಂಡು ಆಮೇಲೆ ಮತ್ತೆ ಅಭಿಷೇಕ ಅದು ಮಾಡಿ ಶಿವನಿಗೆ ಸ್ವಯಂಭೂ ಅಲಂಕಾರ ಮಾಡ್ತೀವಿ.
ಹಾ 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 ಓಕೆ
ಅಲಂಕಾರ ಮಾಡಿ ಶಿವನಿಗೆ ಭೋಗ ನೈವೇದ್ಯ ಮಾಡ್ತೀವಿ.
ಹ್ಮ್ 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 ಓಹೋ ಓಹೋ
ಆಮೇಲೆ ಒಳಗಡೆ ಯಾರಿಗೂ ಪ್ರವೇಶ ಇರಲ್ಲ. ನಾಳೆ ಬೆಳಗ್ಗಿನ ಮತ್ತೆ ಪ್ರವೇಶ ಇರ್ತದೆ, ಸಾಯಂಕಾಲ ಮತ್ತೆ ಶಯನಾರತಿ ಶೃಂಗಾರ ಆರತಿ ಇರ್ತದೆ.
ವರ್ಷದ ಪೂರ್ಣ ಅವಧಿಯನ್ನು ತೆರೆದಿರುತ್ತಾ ಅಥವಾ ಕ್ಲೋಸ್ ಇರುತ್ತಾ?
ತೆಗೆದಿರ್ತದೆ, ಈಗ ಕ್ಲೋಸ್ ತೆಗೆದಿರ್ತದಲ್ಲ.
ಹಾ
ಯಾವಾಗ ಅಲಂಕಾರ ಆಡಿ ರುದ್ರಾಭಿಷೇಕ ಮಾಡಿದ್ವಿ ಅಲಂಕಾರ ಮಾಡ್ತೀವಲ್ಲ, ಅವಾಗ ಒಳಗಿನ ಬಾಗಿಲ ಬೀಗ ಹಾಕ್ತಿವಿ, ಮಂಟಪದಿಂದ ದರ್ಶನ ಮಾಡ್ತಾರೆ ಹೊರಗಡೆಯಿಂದ.
ಹಾ ಹಾ ಓಕೆ ಓಕೆ ಗುರುಗಳೇ, ಶಿವ ಇಲ್ಲಿ ಬಂದು ಗುಪ್ತವಾಗಿರೋದಕ್ಕೆ ಏನಾದ್ರೂ ಪುರಾವೆಗಳು ಇದೆಯಾ?
ಹ್ಮ್
ಅಂದ್ರೆ ನಾವು ನೋಡುವಂಥದ್ದು ಏನಾದ್ರೂ ಸಿಗುತ್ತಾ ಅಂತ?
ಪುರಾವೆಗಳದು ಇಲ್ಲಿ ಕೇದಾರ ಖಂಡದಲ್ಲಿ ಸ್ವಲ್ಪ ಸಿಗ್ಬೋದು ಇತಿಹಾಸ ನೋಡಿದ್ರೆ, ಹಾ ಶಿವಪುರಾಣದಲ್ಲಿ ಸಿಗ್ಬೋದು.
ಹಾ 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 ಓಕೆ ಓಕೆ ಹಾ
ಇದಂತ ನಾವು ಹೇಳ್ತೀವಿ, ಇದೊಂದು ಕೇಳಿದೀವಿ ಅಂದ್ರೆ ಕಥಾ ಹೇಳ್ತೀವಿ.
ಓಕೆ ಓಕೆ
ಆದ್ರೂ ಇತಿ ಹಿಸ್ಟ್ರಿ ಇತಿ ಇತಿಹಾಸ ನೋಡ್ಬೇಕಾದ್ರೂ ಉತ್ತ ಇದು ಕೇದಾರ ಖಂಡದಲ್ಲಿ ಕಾಶಿ ಖಂಡದಲ್ಲಿ ಸಿಗ್ಬೋದು ಇಲ್ಲಿ ಇತಿಹಾಸ.
ಹಾ ಹಾ ಓಕೆ ಇದು ಇದು ಪಾಂಡವರೇ ನಿರ್ಮಾಣ ಮಾಡಿರುವಂಥ ದೇವಾಲಯ ಅಲ್ವಾ?
ಹ್ಮ್ ಈ ಪಾಂಡವರೇ ನಿರ್ಮಾಣ ಮಾಡಿದ ಹೇಳ್ತೀವಿ, ಖರೆ ಅದು ಪ್ರೂಫ್ ಸಿಗ ಪ್ರೂಫ್ ಸಿಗೋದು ಬಹಳ ಕಷ್ಟ ಇದೆ.
ಹಾ ಹಾ ಓಕೆ ಓಕೆ ಸರಿ, ಸುಮಾರು ಎಷ್ಟು ವರ್ಷ ಆಗಿರಬಹುದು ಅಂತ?
ಇದು ಐದೂವರೆ ಸಾವಿರ ಇತಿಹಾಸ ಹೇಳ್ತಾರೆ ದೇವಸ್ಥಾನ.
ಐದೂವರೆ ಸಾವಿರ ವರ್ಷ.
ಯಾಕಂದ್ರೆ ಇದು ದ್ವಾಪರ ಯುಗದ ಹೇಳ್ತಾರಲ್ಲ, ಐದೂವರೆ ಸಾವಿರದ ಅದು ಹೇಳ್ತಾರೆ ಇತಿಹಾಸ.
ಹಾ ಹಾ ಓಕೆ ಹಾ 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 ಈ ಕಡೆ ಇರೋದು ಅರ್ಧನಾರೀಶ್ವರಿ.
ಹ್ಮ್ ಅರ್ಧನಾರೀಶ್ವರ ಪಕ್ಕದಲ್ಲಿರೋ ದೇವಸ್ಥಾನ ಅರ್ಧನಾರೀಶ್ವರ.
ಓಕೆ ಓಕೆ ಹಾ ಹಾ
ಇದು ಹೊಸ ದೇವಸ್ಥಾನ ಕಟ್ತಾ ಇದ್ರೆ ಕ್ಷೇತ್ರಪಾಲ್ ಭೈರವನಾಥ ದೇವಸ್ಥಾನ.
ಓಕೆ ಹಾ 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 ನಮಗಂತೂ ತುಂಬಾ ಖುಷಿ ಆಯ್ತು.
ಹ್ಮ್.
ನಾವು ಗುಪ್ತಕಾಶಿಗೆ ಬಂದು ಇಲ್ಲೊಂದು ಸ್ಥಳ ಪುರಾಣವನ್ನ ಕೇಳೋಣ, ಒಂದು ವಿಡಿಯೋ ಮಾಡಿ ನಮ್ಮ ಜನತೆಗೆ, ಕರ್ನಾಟಕದ ಮಂದಿಗೆ ಇದರ ಸವಿಸ್ತಾರ ಮಾಹಿತಿ ಕೊಡೋಣ ಅಂತ ಬಂದ್ವಿ. ನಮ್ಮನ್ನ ತುಂಬಾ ಆದರದಿಂದ ಸ್ವಾಗತಿಸಿದ್ರಿ, ಜೊತೆಗೆ ಒಳ್ಳೆಯ ದರ್ಶನಕ್ಕೂ ಕೂಡ ಅನುವು ಮಾಡಿಕೊಟ್ರಿ, ಜೊತೆಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ. Thank you.